9ನೇ ತರಗತಿ ಸಮಾಜ ವಿಜ್ಞಾನ ಮರುಸಿಂಚನದಲ್ಲಿ ಚಟುವಟಿಕೆ ಹಾಳೆ 23 ಮತ್ತು 24ರಲ್ಲಿ ನೋಡೋಣ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 9ನೇ ತರಗತಿಯ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳ ನೋಟ್ಸ್ಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಶೀರ್ಷಿಕೆ ಇದೆ ಪ್ಲಾಸ್ಟಿಕ್ ಬಳಕೆಯ ದುಷ್ಪರಿಣಾಮ ಹಾಗೂ ತ್ಯಾಜ್ಯಗಳ ವಿಲೇವಾರಿ. ಚಟುವಟಿಕೆ 1ಕ್ಕೆ ಹೋಗ್ತೀನಿ. ಮೇಲಿನ ಚಿತ್ರಗಳನ್ನು ಗಮನಿಸಿದಾಗ ಇದರಿಂದಾಗುವ ಅನಾನುಕೂಲಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಪರಿಸರ ಮಾಲಿನ್ಯ ಉಂಟಾಗ್ತದೆ, ವಾಯು ಮಾಲಿನ್ಯ ಉಂಟಾಗಿ ಅನೇಕ ಕಾಯಿಲೆಗಳು ಬರ್ತವೆ. ಈ ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಪರಿಸರ, ಜಾನುವಾರುಗಳ ಪ್ರಾಣಿ ಹಾನಿ ಆಗ್ತದೆ. ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರವನ್ನು ನಾಶವಾಗ್ತದೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕು. ಇನ್ನು ಎರಡನೇ ಚಟುವಟಿಕೆ, ಈ ನಾಟಕದ ಸಂಭಾಷಣೆಯನ್ನು ಗಮನಿಸಬೇಕು. ಇಲ್ಲಿ ಪ್ಲಾಸ್ಟಿಕ್ ವೇಷಧಾರಿ ವಿದ್ಯಾರ್ಥಿ 1 ಅಂತಕ್ಕಂಥದ್ದು ಹೇಳಿಕೆಗಳಿದ್ದಾವೆ. ಆಮೇಲೆ ವಿದ್ಯಾರ್ಥಿ 2 ಪ್ಲಾಸ್ಟಿಕ್ ವೇಷಧಾರಿ, ಇವೆಲ್ಲವುಗಳನ್ನು ನೋಡಿದಾಗ ನಾವು ನಾಟಕ ಮಾಡಬೇಕಾಗಿದೆ. ಅದನ್ನು ನಿಮ್ಮ ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಾಟಕಗಳನ್ನು ಅಭಿನಯಿಸ್ರಿ. ಚಟುವಟಿಕೆ 3ಕ್ಕೆ ಈ ಕೆಳಗಿನ ಕೋಷ್ಟಕಗಳನ್ನು ಭರ್ತಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ಅಂತ ಇದೆ. ಹಸಿ ತ್ಯಾಜ್ಯಗಳಲ್ಲಿ ಹಣ್ಣು ಹಂಪಲ, ತರಕಾರಿಗಳು, ಅಡುಗೆ ತ್ಯಾಜ್ಯ, ಹಸಿರು ಎಲೆಗಳು. ಒಣ ತ್ಯಾಜ್ಯಗಳಲ್ಲಿ ಕಾಗದ ಮರದ ಕೊಂಬೆಗಳು, ಒಣ ಎಲೆಗಳು, ಹುಲ್ಲು, ಬಳ್ಳಿಗಳು, ಮರದ ತುಂಡುಗಳು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಚಟುವಟಿಕೆ 4, ನಿಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ತ್ಯಾಜ್ಯಗಳು ಯಾವ್ಯಾವು, ಹೇಗೆ ವಿಲೇವಾರಿ ಮಾಡ್ತೀರಿ ಅಂತ ಕೇಳಿದ್ದಾರೆ. ಇಲ್ಲಿ ವಿಶೇಷವಾಗಿ ತರಕಾರಿ, ಹಣ್ಣು ಹಂಪಲಗಳ ಸಿಪ್ಪೆಗಳು ಬರ್ತದೆ. ಆಮೇಲೆ ಉಳಿಕೆಯಾದ ಹಳಸಿದ ಆಹಾರ ಪದಾರ್ಥಗಳು ಬರ್ತವೆ. ಕಸಕಡ್ಡಿ, ಪ್ಲಾಸ್ಟಿಕ್ ಚೀಲಗಳು, ಕಾಗದಗಳು, ಒಣಗಿದ ಹೂ, ಕತ್ತರಿಸಿದ ಬಟ್ಟೆಯ ಚೂರು, ಹರಿದ ಹಾಳೆಗಳು. ಸಾಮಾನ್ಯವಾಗಿ ಇವು ಮನೆಯಲ್ಲಿ ಉಂಟಾಗ್ತಕ್ಕಂಥ ತ್ಯಾಜ್ಯಗಳೇ ಆಗಿದ್ದಾವೆ. ಸೊ ಈ ತ್ಯಾಜ್ಯಗಳನ್ನು ನಾವೇನು ಮಾಡ್ತೀವಪ್ಪ ಅಂದರೆ ಹಸಿ ಕಸ ಮತ್ತು ಒಣ ಕಸ ಅಂತ ವಿಂಗಡಣೆಯನ್ನು ಮಾಡ್ತೀವಿ. ಪಂಚಾಯಿತಿಯ ತ್ಯಾಜ್ಯ ವಿಲೇವಾರು ವಸ್ತು ವಾಹನ ಬಂದಾಗ ಆ ವಾಹನಕ್ಕೆ ನಾವೇನು ಮಾಡ್ತೀವಿ, ಈ ಒಂದು ತ್ಯಾಜ್ಯಗಳನ್ನು ಹಾಕ್ತೀವಿ ಅಂತಕ್ಕಂಥದ್ದು ಬರಿಬೋದು. ಇನ್ನು ಚಟುವಟಿಕೆ ಇದರಲ್ಲಿ ನಿಮ್ಮ ಸಮುದಾಯದ ಜನರಿಗೆ ಜಾಗೃತಿ ಜಾಥಾವನ್ನು ಮೂಡಿಸಬೇಕು, ವಿಶೇಷವಾಗಿ ತ್ಯಾಜ್ಯ ವಸ್ತುಗಳ ವಿಲೇವಾರಿಯನ್ನು ಮಾಡ್ತಕ್ಕಂಥದ್ದು. ಸೊ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಅವಶ್ಯಕತೆ ಏನಿದೆ, ಅದರ ವಿಧಾನಗಳ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು ಕೊಟ್ಟರೆ ಸಾಕು. ಇನ್ನು ಚಟುವಟಿಕೆ ಹಾಳೆ 24ಕ್ಕೆ ಹೋಗೋಣ. ಅದಿರೋದು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು. ಸೊ ಫಸ್ಟ್ ಇದೆ ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯಗಳನ್ನಾಗಿ ವಿಂಗಡಿಸಬೇಕು. ಇಲ್ಲಿ ಪ್ರಾಥಮಿಕ ವಲಯದಲ್ಲಿ ಬರ್ತದೆ ರೈತ, ಹೂವಿನ ತೋಟ, ಕೋಳಿ ಸಾಗಾಣಿಕೆ. ದ್ವಿತೀಯ ವಲಯದಲ್ಲಿ ಬರ್ತದೆ ಬಟ್ಟೆ ಕಾರ್ಖಾನೆ, ಗಾರ್ಮೆಂಟ್ಸ್, ವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರ, ರೈಸ್ ಮಿಲ್ಗಳು. ತೃತೀಯ ವಲಯಗಳಲ್ಲಿ ಬರ್ತವೆ ಬಸ್ ಡ್ರೈವರ್, ಬ್ಯಾಂಕ್, ಹೋಟೆಲ್ಗಳು ಬರ್ತವೆ. ಇದು ಇಂಪಾರ್ಟೆಂಟಾಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಎರಡನೇ ಚಟುವಟಿಕೆಯಲ್ಲಿ ಪ್ರೊಜೆಕ್ಟರ್ನಲ್ಲಿ ಬೆಲ್ಲ ಸಕ್ಕರೆ ತಯಾರಿಕೆಯ ವಿಡಿಯೋವನ್ನು ನಿಮಗೆ ತೋರಿಸ್ತಾರೆ. ಆವಾಗ ಈ ಬೆಲ್ಲ ಸಕ್ಕರೆಯ ಉತ್ಪಾದನಾ ಹಂತಗಳನ್ನು ಮತ್ತು ಸಿದ್ಧವಾಗಿ ಅನುಭೋಗಿಗಳಿಗೆ ಬಂದು ತಲುಪ್ತಕ್ಕಂಥ ವಿಧಾನಗಳನ್ನು ಬರಿಬೇಕು. ಅದರಲ್ಲಿ ಏನು ಉತ್ತರ ಬರ್ತದಪ್ಪ ಅಂದ್ರೆ, ರೈತರು ಕಬ್ಬನ್ನು ಬೆಳೀತಾರೆ, ಕಬ್ಬನ್ನು ಕಟಾವು ಮಾಡಿ ಫ್ಯಾಕ್ಟರಿಗೆ ಕಳಿಸ್ತಾರೆ, ಕಬ್ಬಿನ ರಸ ತೆಗಿತಾರೆ, ರಸ ಶುದ್ಧೀಕರಣ ಮಾಡ್ತಾರೆ, ರಸದಿಂದ ಬೆಲ್ಲವಾಗ್ತದೆ, ಬೆಲ್ಲ ಏನಾಗ್ತದಪ್ಪ ಅಂದ್ರೆ ಮಾರುಕಟ್ಟೆಗೆ ಬಂದು ಗ್ರಾಹಕರು ಅದನ್ನು ಕೈಗೊಳ್ತಕ್ಕರೆ ಅಂತಕ್ಕಂಥ ಅಂಶಗಳನ್ನು ಬರಿಬೇಕು. ಚಟುವಟಿಕೆ 3ರಲ್ಲಿ ನೀವು ಪ್ರತಿನಿತ್ಯ ಸೇವಿಸುವ ಆಹಾರಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಎಲ್ಲ ದವಸ ಧಾನ್ಯ ಮತ್ತು ದ್ವಿದಳ ಧಾನ್ಯಗಳಲ್ಲೂ ಕಾರ್ಬೋಹೈಡ್ರೇಟ್ಗಳಿರ್ತಾವೆ. ಆಮೇಲೆ ಈ ಶೇಂಗಾ, ಮಾಂಸ, ಮೊಟ್ಟೆಗಳಲ್ಲಿ ವಿಪುಲವಾಗಿರ್ತಕ್ಕಂಥ ಪ್ರೋಟೀನ್ಗಳಿರ್ತಾವೆ. ಮೊಳಕೆ ಕಾಳು, ತರಕಾರಿಗಳು, ಹಣ್ಣು ಹಂಪಲುಗಳಲ್ಲಿ ಪ್ರೋಟೀನ್ ಮತ್ತು ವಿಟಮಿನ್ ಎರಡೂ ಇರ್ತದೆ. ಹಾಲುಗಳಲ್ಲಿ ವಿಪರೀತವಾಗಿರ್ತಕ್ಕಂಥ ಪ್ರೋಟೀನ್ ಮತ್ತು ವಿಟಮಿನ್ಗಳ ಸಹಿತ ಇರ್ತದೆ ಅಂತಕ್ಕದ್ದನ್ನು ಬರಿಬೇಕು. ಬಿಟ್ಟ ಸ್ಥಳಗಳಿದ್ದಾವೆ. ಪ್ರಾಥಮಿಕ ವಲಯ ನಿಸರ್ಗ ಆಧಾರಿತ ಚಟುವಟಿಕೆ ಒಂದದ. ಅರ್ಥಶಾಸ್ತ್ರ ಎಂದರೆ ಅದು ಗೃಹ ನಿರ್ವಹಣೆಗೆ ಸಂಬಂಧಿಸಿರ್ತಕ್ಕಂಥ ಪದ. ಉತ್ಪಾದಕರಿಗೆ ಒಂದು ಉದಾಹರಣೆ ಅಂದರೆ ಹಣ್ಣು ಬೆಳೆಯೋದು. ಕೂಲಿಗಾಗಿ ದುಡಿಯೋರನ್ನು ಶ್ರಮಿಕರು ಅಂತ ಕರಿತೀವಿ. ಮೊಬೈಲ್ ಮತ್ತು ಅಂತರ್ಜಾಲ ಸೇವೆಗಳು ಒದಗಿಸೋರಿಗೆ ಪೂರೈಕೆದಾರರು ಅಂತ ಕರಿತೀವಿ. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಈ 9ನೇ ತರಗತಿಯ ಚಟುವಟಿಕೆ ಹಾಳೆಗಳಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳಿತ್ತು, ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸಾರಿ ಚೆಕ್ ಮಾಡಿಕೊಂಡು ಉಳಿದ ಎಲ್ಲ ಕಲಿಕಾ ಹಾಳೆಗಳ ಉತ್ತರಗಳನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.